ಮಹಾಭಾರತದ ಮಹಾ ಮತದಾನ ಇವತ್ತಿಗೆ ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆಯ ಮತದಾನದ ಎರಡು ಹಂತಗಳು ಮುಗಿದವು. ಮೊದಲ ಹಂತ ಕಳೆದ ತಿಂಗಳು ಇಪ್ಪತ್ತಾರನೇ ತಾರೀಕು ಹದಿನಾಲ್ಕು ಕ್ಷೇತ್ರಗಳಿಗೆ. ಈ ಹಂತ ಕರ್ನಾಟಕದ ಉತ್ತರ ಭಾಗದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ, ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ. ಅವುಗಳ ಪೈಕಿ ಒಂದು ವಿಜಯಪುರ. ವಿಜಯಪುರದಿಂದ ನಮ್ಮ ರಿಪೋರ್ಟರ್ ಷಡಕ್ಷರಿ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್ ಜಿಗಜಿಣಗಿ ವರ್ಸಸ್ ರಾಜು ಅಲಗೂರ್ ಫೈಟ್ ನೋಡ್ತಾ ಇದೆ ವಿಜಯಪುರ. ಎಸ್ ಷಡಕ್ಷರಿ, ಏನಿದೆ ಲೇಟೆಸ್ಟ್? ಮತದಾನದ ಪ್ರಮಾಣ ಕಳೆದ ಸಲಕ್ಕಿಂತ ಜಾಸ್ತಿ ಆಗುವ ಲಕ್ಷಣಗಳು ಕಾಣಿಸ್ತಾ ಇದೆ.
ಅಜಿತ್, ಈವರೆಗೆ
ಜಾಸ್ತಿ ಆದ್ರೆ ಯಾರಿಗೆ ಫೇವರೇಬಲ್ಲು, ಕಡಿಮೆ ಆದ್ರೆ ಯಾರಿಗೆ ಫೇವರೇಬಲ್ಲು? ಆವಾಗ ಬೆಳಗಾಂ ರಿಪೋರ್ಟರ್ ಕೇಳ್ದಂಗೆ ಯಾವ್ಯಾವ ಕ್ಯಾಂಪ್ನಲ್ಲಿ ಏನೇನು ಚರ್ಚೆ ನಡೀತಾ ಇದೆ, ಒಳ ಹೊಡೆತ ಹೆಂಗಿದೆ?
ಒಳ ಹೊಡೆತ ಹೆಂಗಿದೆ?
ಸಹಜವಾಗಿ ಐವತ್ತು ಪರ್ಸೆಂಟ್ ಅನ್ನ ಇದು ದಾಟಿರೋದ್ರಿಂದಾಗಿ ಆ, ಒಂದಿಷ್ಟು ಓಟ್ಗಳು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತವೆ ಅನ್ನುವಂಥ ಒಂದು ಲೆಕ್ಕಾಚಾರಗಳು ಇಲ್ಲಿ ಇರುವಂತದ್ದು ಒಂದು ಕಡೆಗೆ. ಮತ್ತೊಂದು ಕಡೆಗೆ ನೋಡ್ತಾ ಇದ್ರೆ ರಾಜು ಆಲ್ಗೂರ್ ಇಲ್ಲಿ ಯಾರನ್ನ ಎದುರಿಸುತ್ತಾರೆ ಅನ್ನೋದು ಬಹಳನೇ ಹೇಳಿದ್ರೆ.
ಎಸ್, ಒಂದು ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಇದೆ, ಮಾತಾಡ್ತೀನಿ ಆಮೇಲೆ ಅವ್ರ ಜೊತೆಗೆ. ಕಲಬುರಗಿಯಿಂದ ಶರಣಯ್ಯ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಕಲಬುರಗಿ ಅಂದ ತಕ್ಷಣ ಮಲ್ಲಿಕಾರ್ಜುನ ಖರ್ಗೆ ಅವರು ನೆನಪಾಗ್ತಾರೆ. ಕಳೆದ ಸಲ ಸೋತ್ರು, ಈ ಸಲ ಸ್ಪರ್ಧಿಸಲಿಲ್ಲ. ಅವರ ಬದಲು ಕಾಂಗ್ರೆಸ್ ಅವರ ಅಳಿಯ ರಾಧಾಕೃಷ್ಣ ದೊಡಮನಿ ಅವರಿಗೆ ಟಿಕೆಟ್ ಕೊಟ್ಟಿದೆ. ಹಾಲಿ ಸಂಸದ ಉಮೇಶ್ ಜಾಧವ್ ಬಿಜೆಪಿ ಅಭ್ಯರ್ಥಿ. ಕಳೆದ ಸಲಕ್ಕಿಂತ ಮತದಾನ ಪ್ರಮಾಣ ಕಲಬುರಗಿಯಲ್ಲೂ ಜಾಸ್ತಿ ಆಗುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. Fifty seven point two percent ಸಂಜೆ ಐದು ಗಂಟೆ ತನಕ. ಕಳೆದ ಸಲ sixty one point one percent ಮತದಾನ ಆಗಿತ್ತು. ಈ ಸಲ ಮಲ್ಲಿಕಾರ್ಜುನ ಖರ್ಗೆ ಅವರು ತುಂಬಾ ಇಮೋಷನಲ್ ಅಪೀಲ್ ಮಾಡ್ಕೊಂಡಿದ್ದಾರೆ ಮತದಾರರಿಗೆ. ಓಟ್ ಕೊಡಿ ನನ್ನ ಅಳಿಯನಿಗೆ, ಇಲ್ಲದೆ ಹೋದ್ರೆ ಕೊನೆ ಪಕ್ಷ ನಾನು ಸತ್ತಾಗ ಬಂದು ಇಡೀ ಮಣ್ಣಾಕಿ ಅನ್ನೋ ಲೆವೆಲ್ಗೆ ಭಾವನಾತ್ಮಕವಾದ ಅಪೀಲ್ ಮಾಡ್ಕೊಂಡಿದ್ದಾರೆ ಮತದಾರರಿಗೆ. ಶರಣಯ್ಯ, ಏನಿದೆ ಲೇಟೆಸ್ಟ್ ಅಪ್ಡೇಟು?
Yes sir.
ಅಜಿತ್, ಈ ಚುನಾವಣೆಗೆ ಟಿಕೆಟ್ ಘೋಷಣೆಯಾಗುವುದಕ್ಕಿಂತ ಮುಂಚೆ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ವಾತಾವರಣ ಇತ್ತು ಅಂತ ಹೇಳಿದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಲ್ಲಿ ಕಂಟೆಸ್ಟ್ ಮಾಡಿದ್ದೇ ಆಗಿದ್ದಲ್ಲಿ ಕಾಂಗ್ರೆಸ್ ಸುಲಭವಾಗಿ ಗೆದ್ಕೊಂಡು ಬಿಡ್ತದೆ ಅನ್ನುವಂತಹ ವಾತಾವರಣ ಟಿಕೆಟ್ ಘೋಷಣೆಗೂ ಮುನ್ನ ಇತ್ತು. ಆದರೆ ಇವತ್ತಿನ ಪರಿಸ್ಥಿತಿಯನ್ನು ನೋಡಿದಾಗ ಯಾರು ಗೆಲ್ತಾರೆ ಯಾರಿಗೂ ಕೂಡ ಅತ್ಯಂತ ಸುಲಭ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಕ್ಲಿಷ್ಟಕರವಾದಂತಹ ವಾತಾವರಣ ಸೃಷ್ಟಿಯಾಗಿರುವಂಥದ್ದು.
Okay
ಅಂದರೆ ಖರ್ಗೆ ಅವರು ನಿಂತಿದ್ದೇ ಆದಲ್ಲಿ ಕಾಂಗ್ರೆಸ್ ಅತ್ಯಂತ ಸುಲಭವಾಗಿ ಗೆದ್ದೇ ಬಿಡ್ತದೆ ಅನ್ನುವಂತಹ ಕ್ಷೇತ್ರವನ್ನ ಕೊನೆ ಗಳಿಗೆನಲ್ಲಿ ಉಮೇಶ್ ಜಾಧವ್ ಅವರು ಅತ್ಯಂತ ಟಫ್ ಆಗಿ ಬಂದಿರುವಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಂಟೆಸ್ಟ್ ಮಾಡಲಿಲ್ಲ, ಅವರ ಅಳಿಯ ರಾಧಾಕೃಷ್ಣ ಅವರು ಕಂಟೆಸ್ಟ್ ಮಾಡಿದ್ರು. ರಾಧಾಕೃಷ್ಣ ಅವರು ಕಂಟೆಸ್ಟ್ ಮಾಡಿದ್ರು ಕೂಡ ಸರ್ಕಾರದ ಸಚಿವರುಗಳು, ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಅವರು, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಸೇರಿದಂತೆ ದಂಡು ಇಲ್ಲಿ ಬೀಡು ಬಿಟ್ಟು ಭರ್ಜರಿಯಾದಂತಹ ಕೆಲಸ ಮಾಡ್ತು. ಆದರೆ ಗಮನಿಸಬೇಕಾದಂಥ ಅಂಶ ಅಜಿತ್, ಭಾರತೀಯ ಜನತಾ ಪಕ್ಷದಿಂದ ಯಾವ್ಯಾವ ನಾಯಕರುಗಳು ಬಂದು ಇಲ್ಲಿ ಪ್ರಚಾರ ಮಾಡಿ ಮತಗಳನ್ನು ಗಳಿಸ್ಕೊಳ್ಬಹುದು ಅನ್ನುವಂತಹ ಲೆಕ್ಕಾಚಾರಗಳಿತ್ತು. ಅಂದರೆ ಫಾರ್ ಎಕ್ಸಾಂಪಲ್ ಯಡಿಯೂರಪ್ಪನವರು ಬಂದರೆ ಲಿಂಗಾಯತ ಓಟುಗಳು ಪ್ರಬಲವಾಗಿ ಬಂದುಬಿಡ್ತವೆ ಅನ್ನುವಂತಹ ಮಾತೇನಿತ್ತು. ಆದರೆ ಯಡಿಯೂರಪ್ಪನವರು ಈ ಕ್ಷೇತ್ರಕ್ಕೆ ಬಂದು ಪ್ರಚಾರ ಮಾಡಲಿಲ್ಲ ಅನ್ನುವಂಥದ್ದು. ಈ ಎಲ್ಲ ಒಂದು ಕಡೆ ಇವರ ನೆಗೆಟಿವ್ ಪಾಯಿಂಟ್ಸ್ ಆಗಿರ್ಬೋದು ಬಿ ಜೆ ಪಿ ಅವ್ರದ್ದು, ಇನ್ನೊಂದು ಕಡೆ ಕಾಂಗ್ರೆಸ್ನ ಸಚಿವರ ದಂಡು ಬಂದು ಇಲ್ಲಿ ಯಾವಾಗ ಚುನಾವಣೆ ಘೋಷಣೆ ಆಯಿತು, ಚುನಾವಣೆ ಘೋಷಣೆ ಆದ ನಂತರ ಈ ವೋಟಿಂಗ್ ಮುಗಿಯುವವರೆಗೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಕಲಬುರಗಿ ಮತಕ್ಷೇತ್ರವನ್ನ, ಲೋಕಸಭಾ ಕ್ಷೇತ್ರವನ್ನ ಬಿಟ್ಟು ಕದಲಲಿಲ್ಲ ಅನ್ನುವಂಥದ್ದು ಗಮನಿಸಬೇಕಾದಂಥ ಅಂಶ. ಆದಾಗ್ಯೂ ಕೂಡ ಕಾಂಗ್ರೆಸ್ಗೆ ಒಂದ್ ಕಡೆ ಗ್ಯಾರಂಟಿಗಳಿತ್ತು, ಇನ್ನೊಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಹಿಂದೆ ಮಾಡಿರುವಂತಹ ಕೆಲಸಗಳು ಮತ್ತು ಭಾವನಾತ್ಮಕ ಅವರ ಮಾತುಗಳು ಇದ್ವು. ಆದಾಗ್ಯೂ ಕೂಡ ಕಳೆದ ಒಂದು ವಾರದ ಡೆವಲಪ್ಮೆಂಟ್ ಅನ್ನು ಗಮನಿಸಿದಾಗ ಬಿಜೆಪಿಗೆ ಒಂದು ರೀತಿ ವಾತಾವರಣನೇ ಚೇಂಜ್ ಆಯಿತು ಈ ಕ್ಷೇತ್ರದಲ್ಲಿ ಅನ್ನುವಂಥದ್ದು. ಏನು ಆ ಒಂದು ವಾರದ ಹಿಂದೆ ನಡೆದಿರುವಂತಹ ಡೆವಲಪ್ಮೆಂಟ್ ಅಂದ್ರೆ ಕಲಬುರಗಿ ಹೊರವಲಯದ ಕೋಟನೂರು ಅನ್ನುವಂತಹ ಗ್ರಾಮದಲ್ಲಿ ವೀರಶೈವ ಲಿಂಗಾಯತ ಕಮ್ಯುನಿಟಿಗಳ ಕಮ್ಯುನಿಟಿಯ ಒಬ್ಬರ ಮೇಲೆ, ಅಂದ್ರೆ ಅಂಬೇಡ್ಕರ್ ಪ್ರತಿಮೆಗೆ ಅವರು ಅವಮಾನ ಮಾಡಿರ್ತಾರೆ, ಜೈಲಿಗೆ ಹೋಗಿರ್ತಾರೆ, ಬೇಲಿನಿಂದ ಹೊರಗಡೆ ಬಂದಿರ್ತಾರೆ. ಆ ವ್ಯಕ್ತಿಯ ಮನೆಯ ಮೇಲೆ ಕೆಲವು ಕೆಲವು ಕಿಡಿಗೇಡಿಗಳು ರಾತ್ರಿ ಐವತ್ತರಿಂದ ಅರವತ್ತು ಜನ ಗುಂಪು ಕಟ್ಕೊಂಡೇನು ಹಲ್ಲೆ ಮಾಡಿದ್ರು, ದೌರ್ಜನ್ಯ ನಡೆಸಿದ್ರು. ಅದಾದ ನಂತರ ಇಡೀ ಕ್ಷೇತ್ರದಲ್ಲಿ ವಾತಾವರಣವೇ ಚೇಂಜ್ ಆಯಿತು ಅನ್ನುವಂತಹ ಅನ್ನುವಂಥದ್ದು ಕಂಡು ಬಂದಿರುವಂಥದ್ದು. ಅಜಿತ್, ವೀರಶೈವ ಲಿಂಗಾಯತ ಕಮ್ಯುನಿಟಿಯವರು ಅತ್ಯಂತ ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತ ಮಾಡುವುದಕ್ಕೆ ಇದೊಂದು ವೇದಿಕೆ ಆಯಿತು ಅನ್ನಿಸ್ತಾ ಇರುವಂಥದ್ದು. ಹಾಗಾಗಿ ಪ್ರಬಲ ವೀರಶೈವ ಕಮ್ಯುನಿಟಿಯನ್ನು ಸುಮಾರು ಆರು ಲಕ್ಷ ಇಪ್ಪತ್ತು ಸಾವಿರ ಮತದಾರರಿರುವಂಥದ್ದು, ಅವು ಒಗ್ಗಟ್ಟಾಗಿ ಒಂದೇ ಕಡೆ ವೋಟ್ ಆಗಿದ್ದೇ ಆದಲ್ಲಿ ಕಾಂಗ್ರೆಸ್ಗೆ ನಡುಕ ಹುಟ್ಟುವಂತಹ ಸನ್ನಿವೇಶ. ಕಳೆದ ಬಾರಿ ಅರವತ್ತೊಂದು ಪರ್ಸೆಂಟೇಜ್ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಆಗಿತ್ತು. ಆದರೆ ಈಗ ಐದು ಗಂಟೆಯವರೆಗೆ ಐವತ್ತೇಳು ಪ ಪರ್ಸೆಂಟೇಜ್ ಮತದಾನ ಆಗಿರುವಂಥದ್ದು. ಇನ್ನು ಆರು ಗಂಟೆಗೆ ಅಂದರೆ ಕಳೆದ ಬಾರಿಗಿಂತ ಹೆಚ್ಚು ಖಂಡಿತವಾಗಿಯೂ ಆಗ್ತದೆ. ಅಂದರೆ ಅರವತ್ತೊಂದು ಪರ್ಸೆಂಟೇಜನ್ನು ಮೀರುವಂತಹ ವೋಟಿಂಗ್ ಈ ಬಾರಿ ಕೂಡ ಆಗ ಆಗ್ತದೆ ಅನ್ನುವಂಥದ್ದು ಗಮನಿಸಬೇಕಾದಂಥ ಅಂಶ. ಈ ಹಿಂದಿನ ವಿಧಾನಸಭಾ ಕ್ಷೇತ್ರವಾರು ಲೆಕ್ಕಾಚಾರಗಳನ್ನ ಗಮನಿಸಿದಾಗ ಅಜಿತ್, ಅಫ್ಜಲ್ಪುರ್ ಯಾವತ್ತೂ ಕೂಡ ಬಿಜೆಪಿಗೆ ಲೀಡ್ ಕೊಟ್ಟಿರುವಂಥದ್ದು. ಆದರೆ ಈ ಬಾರಿ ಮಾಲಿಕಯ್ಯ ಗುತ್ತೇದಾರ್ ಮತ್ತು ಎಂ ವೈ ಪಾಟೀಲ್ ಇಬ್ಬರು ಕೂಡ ಒಂದೇ ಕಡೆ ಇದ್ದಾರೆ. ನಾಯಕರುಗಳು ಒಂದೇ ಕಡೆ ಇದ್ರೂ ಕೂಡ ವೋಟರ್ ಬದಲಾಗ್ತಾರಾ ಅನ್ನುವಂಥದ್ದು ಮಾತ್ರ ಅಲ್ಲಿ ಕುತೂಹಲ ಮೂಡಿಸಿರುವಂಥದ್ದು. ನಿತಿನ್ ಗುತ್ತೇದಾರ್ ಕೂಡ ಬಿಜೆಪಿಯ ಪರವಾಗಿ ಸಾಕಷ್ಟು ಅಲ್ಲಿ ಕೆಲಸ ಮಾಡಿದ್ದಾರೆ. ಇನ್ನು ಮೈತ್ರಿ ಜೆ ಡಿ ಎಸ್ನ ಅವರು ಕೂಡ ಅಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಹಾಗಾಗಿ ಅಫ್ಜಲ್ಪುರ್ ಯಾವತ್ತೂ ಬಿಜೆಪಿಯ ಭದ್ರಕೋಟೆ ಅಂತ ಅನಿಸ್ಕೊಳ್ತಿತ್ತು. ಯಾವಾಗ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಅಫ್ಜಲ್ಪುರ್ ಬೇರೆ ಬೇರೆ ಕಡೆ ಒಲದ್ರು ಕೂಡ ಲೋಕಸಭಾ ಕ್ಷೇತ್ರದಲ್ಲಿ ಅಫ್ಜಲ್ಪುರ್ ಯಾವತ್ತೂ ಕೂಡ ಬಿಜೆಪಿ ಇರ್ತಿತ್ತು. ಆ ಆ ಒಂದು ಗತ್ತನ್ನ ಈ ಬಾರಿ ಉಳಿಸ್ಕೊಳ್ತದ ಅಥವಾ ಬದಲಾಗ್ತದ ಅನ್ನುವಂಥದ್ದು ಅಫ್ಜಲ್ಪುರದಾದ್ರೆ, ಜೇವರ್ಗಿನಲ್ಲೂ ಕೂಡ ಅದಕ್ಕಿಂತ ಭಿನ್ನವಾದಂತಹ ವಾತಾವರಣ ಏನಿಲ್ಲ. ಜೇವರ್ಗಿನಲ್ಲಿ ಅಜಯ್ ಸಿಂಗ್ ಶಾಸಕರಿದ್ದಾಗಲೂ ಕೂಡ, ಧರ್ಮ್ ಸಿಂಗ್ ಶಾಸಕರಿದ್ದಾಗಲೂ ಕೂಡ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಿಜೆಪಿಗೆ ಅತಿ ಹೆಚ್ಚಿನ ಮತಗಳು ಪದೇ ಪದೇ ಬರ್ತಾ ಇರುವಂಥದ್ದು. ಆದರೆ ಈ ಬಾರಿ ಅಜಯ್ ಸಿಂಗ್ ಆಗಿರ್ಬೋದು, ಆಮೇಲೆ ಗಾಣಿಗ ಓಟುಗಳಲ್ಲಿ ಜಾಸ್ತಿ ಇರುವಂಥದ್ದು ಜೇವರ್ಗಿನಲ್ಲಿ. ಲಕ್ಷ್ಮಣ್ ಸವದಿ ಅವರು ಬಂದಲ್ಲಿ ಭರ್ಜರಿಯಾದಂಥ ಪ್ರಚಾರ ಮಾಡಿದ್ದಾರೆ. ಈ ಹಿಂದಿನ ಇತಿಹಾಸವನ್ನು ಅಳಿಸುವ ನಿಟ್ಟಿನಲ್ಲಿ ಇವರಿಬ್ಬರ ಪ್ರಯತ್ನ ಸಕ್ಸಸ್ ಆಗ್ತದ ಅನ್ನುವಂಥದ್ದು ಅಲ್ಲಿ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಕಲಬುರಗಿಯ ಉತ್ತರ ಮತಕ್ಷೇತ್ರಕ್ಕೆ ಬಂದಾಗ ಅದು ಯಾವತ್ತಿಗೂ ಕೂಡ ಕಾಂಗ್ರೆಸ್ನ ಭದ್ರಕೋಟೆ. ಈ ಬಾರಿ ಚಂದು ಪಾಟೀಲ್ ಅವರು ಪ್ರಯತ್ನ ಪಟ್ಟಿದ್ರು ಕೂಡ ಆ ಭದ್ರಕೋಟೆಯನ್ನು ಉತ್ತರ ಲೋಕಸಭಾ ಕ್ಷೇ ಉತ್ತರ ವಿಧಾನಸಭಾ ಕ್ಷೇತ್ರ ಲೋಕಸಭಾ ಮತದಾನ ಸಂದರ್ಭದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಅನ್ನು ಗಮನಿಸಿದಾಗ ಅತಿ ಹೆಚ್ಚಿಗೆನಾಗಿಲ್ಲ. ಐದು ಗಂಟೆವರೆಗೆ ನೋಡಿದಾಗ ಐವತ್ತೈದು ಪರ್ಸೆಂಟೇಜ್ ಆಗಿರುವಂಥದ್ದು. ಇಲ್ಲಿ ಕಾಂಗ್ರೆಸ್ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿತ್ತು. ಅತಿ ಹೆಚ್ಚಿನ ವೋಟಿಂಗ್ ಪ್ರಮಾಣ ನಮಗೆ ನಾರ್ತ್ನಲ್ಲೇ ಸಿಗ್ತದೆ ಅನ್ನುವಂಥ ನಿರೀಕ್ಷೆ ಕಾಂಗ್ರೆಸ್ಗಿತ್ತು. ಆದರೆ ಐದು ಗಂಟೆ ವರೆಗೆ ಆಗಿರುವಂತಹ ಲೆಕ್ಕಾಚಾರವನ್ನು ನೋಡಿದಾಗ ಹಾಗೆ ಕಾಣಿಸ್ತಾ ಇಲ್ಲ. ಆದಾಗ್ಯೂ ಕೂಡ ಉತ್ತರದಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚಿನ ಮತಗಳನ್ನು ಪಡೆಯುವಂಥದ್ದು ಖಚಿತ. ಆದರೆ ಆ ಲೀಡು ಅಫ್ಜಲ್ಪುರ್ ಮತ್ತು ಜೇವರ್ಗಿಯ ಲೀಡನ್ನು, ಬಿಜೆಪಿಯ ಲೀಡನ್ನು ಅಳಿಸಿ ಹಾಕಿ ಮೇಲು ಬರಷ್ಟರ ಮಟ್ಟಿಗೆ ಉತ್ತರ ಮತಕ್ಷೇತ್ರ ಲೀಡ್ ಕೊಡ್ತದಾ ಅನ್ನುವಂಥದ್ದು ಮಾತ್ರ ಕಾಂಗ್ರೆಸ್ಗೆ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಚಿತ್ತಾಪುರ ಪ್ರಿಯಾಂಕ ಖರ್ಗೆ ಅವರ ಮತಕ್ಷೇತ್ರ ಇದ್ರೂ ಕೂಡ ಅಲ್ಲಿ ಬಿಜೆಪಿ ವತಿಯಿಂದ ವಿಧಾನಸಭಾವಾರು ಕಂಪೇರ್ ಮಾಡಿ ನೋಡಿದಾಗ ಹಿಂದೇನು ಸೋತ ಅಭ್ಯರ್ಥಿ ಇದ್ರು ಮಣಿಕಂಠ ರಾಠೋಡ್ ಅವರು ಈ ಬಾರಿ ಚುನಾವಣೆ ಪ್ರಚಾರದ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಅಷ್ಟೇ ಅಲ್ಲ, ಕಲಬುರಗಿ ಜಿಲ್ಲೆನಲ್ಲೇ ಕಾಣಿಸ್ಕೊಂಡಿಲ್ಲ. ಆದಾಗ್ಯೂ ಕೂಡ ಅಲ್ಲಿ ವೋಟರ್ ಪ್ರಿಯಾಂಕ್ ಖರ್ಗೆ ಅವರ ಕೈ ಹಿಡಿತಾರ ಅಥವಾ ಬಿಜೆಪಿಗೆ ಅತಿ ಹೆಚ್ಚಿನ ಓಟ್ಗಳನ್ನು ಹಾಕ್ತಾರ? ಈ ಹಿಂದೆ ಹೋದ ಸಲ ನೋಡಿದಾಗ ಒಂದು ಎರಡು ಸಾವಿರಷ್ಟು ಬಿ ಕಾಂಗ್ರೆಸ್ಗೆ ಅಲ್ಲಿ ಲೀಡ್ ಆಗಿರುವಂಥದ್ದು, ಬಹಳ ದೊಡ್ಡ ಮಟ್ಟದ ಲೀಡ್ ಏನಾಗಿರಲಿಲ್ಲ.
ಶರಣಯ್ಯ.
ಆದರೆ ಈ ಬಾರಿ ಏನಾಗ್ತದೆ ಅನ್ನುವಂಥದ್ದು ಕಾದು ನೋಡಬೇಕು.
ಅಲ್ಲ, ಒಂದು ಒಂದು ನಿಮಿಷ ರೀ ಶರಣ, ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇನ್ನು.
ಮಾತಾಡ್ಸೋಕ್ಕಿದೆ ನಮ್ಗೆ, ಇನ್ನೂ ಮಾತಾಡ್ಸೋಕ್ಕಿದೆ. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.